Eu vou ter

ಪೊಲೀಸ್ ಮಾವನ ಆಮೇಲೆ ಮಾಡೋದ ಆಚಮಾನಿಕೆ ಕೆಲಸ ಆಮೇಲೆ ನೀನು ಪೊಲೀಸ್ ಪೊಲೀಸ್ ನೀ ಕೆಲಸ ಮಾಡೋದೈತೆ ಅಂದ್ರೆ ಪೊಲೀಸ್ ಟಿ ಸಿ ನಾಕ್ ಮಾಡ್ಬೇಕು ಅದ್ರ ಬಿಟ್ಟ ಟಿ ಸಿ ಮೇಲೆ ಕಾಯ ಕಟ್ಟಿರೋದ ಅದು ಕೂಡ ನೀನು ಆಚಮಾನ ಅಂತಿದ್ದು ಹೌದು ನೋಡ ಅದಕ್ಕೆ ಟಿ ಸಿ ಸೆಕ್ಯೂರಿಟಿ ಅಂತಾರ ನಾವು ಸರ್ಕಾರಿ ನೌಕರರು ನಿನ್ನಂಗ ಅಡ್ಗೆ ಮಾಡ ಬಟ್ ಅಲ್ಲ ಮಾತಾಡ್ರ ಬಗ್ಗೆ ಕರಿಯತ್ತೇನು ನಮ್ ಸಂಘ ಅಧ್ಯಕ್ಷರ ಶ್ರೀನಿವಾಸ್ ಪಾಟೀಲ್

ಅಂದ್ರೆ ಇಬ್ಬರು ಸೇರ್ ನಾನು ಕಟ್ಟಿ ಕಿರ ಗೊತ್ತಾಗಿತ್ತು ನನಗೆ. ಬೇಡ ನೀನು ನೀನು ಯಾರು ಹೋಗಾತೆ ಹಂತದೇನ ಅರ್ಜೆಂಟ್ ಐತಿ. ನೀನು ಮಾತು ಅರ್ಜೆಂಟ್ ಐತಿ ನಾನು ಹೋಗಬೇಕು. ಅಮ್ಮ ಪೊಲೀಸ್ ಒಂದು ಏನು ಎಲ್ಲಿ ಒಣಗೈತಿ ಇಲ್ಲಿ ಯಾವ ನೋಡಿದೆ.